ಆ, ಪುರುಷೋತ್ತಮ್ ಸರ್ ಅವರು ಕತೆ ಹೇಳಿದ್ರು, ಆ, ಬೀದಿ ಬದುಕು ಅಂತ ಒಂದು ಕತೆ ಮಾಡಿದೀನಿ, ಈ ತರ ಈ ತರ ಪಾತ್ರ ಇದೆ ಅಂತ. ಈ ಪಾತ್ರ ಯಾವುದೇ ನಟರಿಗೂ ಅಂದ್ರೆ ಆಕ್ಟಿಂಗ್ ಮಾಡೋರಿಗೆ ಇದೊಂಥರ ಚಾಲೆಂಜಿಂಗ್ ಆಗಿರುತ್ತೆ. ಸೊ ನನ್ಗೂ ಒಂದು ಈ ತರ ಚಾಲೆಂಜಿಂಗ್ ಪಾತ್ರ ಮಾಡ್ಬೇಕು ಅಂತ ಮೊದ್ಲಿಂದ ಆಸೆ ಇತ್ತು, ಸಂಕಲ್ಪ ಕೂಡ ಇತ್ತು. ಸರಿಯಾದ ಸಮಯಕ್ಕೆ ಅವರು ಹೇಳಿರೋದ್ರಿಂದ ಲೈಕ್ ನಾನು ಒಪ್ಕೊಂಡ್ಬಿಟ್ಟೆ ಸರ್.
ಮತ್ತೆ ಸಾಕಷ್ಟು ತಯಾರಿ ಮಾಡ್ಕೊಂಡು, ಸೊ ತಯಾರಿ ಯಾವ ಥರ ಇತ್ತು ನೀವು ಒಂದು ಪಾತ್ರಕ್ಕೋಸ್ಕರ?
ಸರ್, ತಯಾರಿ ಅಂದ್ರೆ ಸ್ವಲ್ಪ ವೆಯ್ಟ್ ಲಾಸ್ ಮಾಡ್ಕೊಳ್ಳಿ, ತುಂಬಾ ಕಷ್ಟದ ಜೀವ ಅದು, ತುಂಬಾ ನೊಂದಿರುತ್ತೆ, ಸುಸ್ತಲ್ಲಿರುತ್ತೆ. ಆಮೇಲೆ ಬೀದಿ ಬೀದಿ ಹೋಗಿ ಅದು ಚಿಂದಿ ಆಯುವಂತ ಕ್ಯಾರೆಕ್ಟರು. ಸೊ ಎಂತ ಗಲೀಜಿದ್ರು ಸರಿ ಅಲ್ಲಿ ಹೋಗ್ಬಿಟ್ಟು ಅವ್ರಿಗೆ ಏನ್ ಬೇಕು, ಪ್ಲಾಸ್ಟಿಕ್ಕು ಅದು ಇದು ಕಬ್ಣ ಎಲ್ಲ ಎತ್ಕೊಂಡ್ ಬರುವಂತ ಕ್ಯಾರೆಕ್ಟರ್ ಅಲ್ಲ. ಸೊ ಅದ್ ಆ ಡೆಡಿಕೇಶನ್ ಇತ್ತು ಸರ್. ನಾನು ಸ್ವಲ್ಪ ವೆಯ್ಟ್ ಲಾಸ್ ಆದೆ. ಹ್ಮ್, ಆಮೇಲೆ ಆ ಪಾತ್ರಕ್ಕೆ ಸೂಟ್ ಆಗೋ ತರನೇ ತುಂಬಾ ಸುಸ್ತು ಆ ಇದ್ರಲ್ಲಿ ಸಿನಿಮಾದಲ್ಲಿ ಕಾಣುತ್ತೆ. So my dedication was there.
So ನೀವು ನಾರ್ಮಲ್ ಲೈಫ್ ಲೀಡ್ ಮಾಡ್ತಾ ಇದ್ರಿ, ಸೊ ಸಡನ್ ಆಗಿ ಸ್ಲಮ್ಗೆ ಹೋದಾಗ ಸೊ ಅಲ್ಲಿನ ಪರಿಸ್ಥಿತಿ ಯಾವ ಥರ ಅಡ್ಜಸ್ಟ್ ಆದ್ರಿ ನೀವು?
ಹಾ ಸರ್, ತುಂಬಾ ವ್ಯತ್ಯಾಸ ಇದೆ. ಲೈಕ್ ನಾನು V G Miss India two thousand twenty two ಅಲ್ಲಿ ಮಾಡೆಲ್ ವಿನ್ನರ್ ಕೂಡ. ಸೊ ನನ್ಗೆ ಅಲ್ಲೂ ನಡೆಯೋ ಸ್ಟೈಲೇ ಬೇರೆ, ರ್ಯಾಂಪ್ ವಾಕ್. ಚಿಂದಿ ಆಯೋಳು ನಡೆಯೋದೇ ವಿಚಿತ್ರ, ಆ, ಅಂದ್ರೆ ಅದ ಅದಕ್ಕೂ ಇದಕ್ಕೂ ಹೋಲಿಕೆನೇ ಇಲ್ಲ. ಆಮೇಲೆ ಅವರು ಜೀವನ ನೋಡ್ಬಿಟ್ಟು ನಿಜವಾಗ್ಲೂ ಅಲ್ಲಿ ಹೋದ್ಮೇಲೆ ತುಂಬಾ ಅವ್ರ ಕಷ್ಟಗಳನ್ನ ನನ್ಗೆ ಅರ್ಥ ಆಯ್ತು ಸರ್. ನಾವು ಖುಷಿ ಖುಷಿಯಾಗಿ ಮನೇಲಿ ಆರಾಮಾಗಿರ್ತೀವಿ, ಆ, ಆದ್ರೆ ಆ ಹೆಂಗಸರು ಅಲ್ಲಿ ಪಡೋ ಕಷ್ಟ, ಅದು ರೆಸ್ಟ್ ರೂಮ್ ಕೂಡ ಇರಲ್ಲ. ಅಂತ ಜಾಗದಲ್ಲಿ ನಾವು ಕೆಲವು ದಿನಕ್ಕಷ್ಟೇ ನಾವು ಅಲ್ಲಿ ಹೋಗಿ ಶೂಟಿಂಗ್ ಮಾಡೋರ್ಗೆ ಇಷ್ಟು ಕಷ್ಟ, ಅವರು ಅಲ್ಲೇ ಜೀವನ ನಡೆಸುವಂತ ಹೆಂಗಸರಿಗೆ ಎಷ್ಟು ಕಷ್ಟ ಇದೆ ಅನ್ನೋದನ್ನ ಇಲ್ಲಿ ತೋರಿಸ್ತಾರೆ.
ಸೊ ನಟಿಯಿಂದ ನಿರ್ಮಾಪಕಿ ಆಗಿದ್ದೀರಾ, ಸೊ ಆ ಜವಾಬ್ದಾರಿ ಹೇಗಿತ್ತು?
ಆ, ಅದೇನಾಯ್ತಂದ್ರೆ ನಾನು ಫಸ್ಟ್ ನಟಿಯಾಗಿ ಅಂತಾನೆ ಬಂದಿದ್ದು, ಆಮೇಲೆ ಆ, ಕಾರಣಾಂತರ ನಾನು ನಿರ್ಮಾಪಕಿ ಆಗ್ಬೇಕಾಯ್ತು. But I am very happy ಇಂಥ ಸಿನಿಮಾ ಒಂದು ಪ್ರೊಡ್ಯೂಸ್ ಮಾಡಿದ್ವಿ. ಆ, ಕದ್ರಿ ಸಿನಿ ಕ್ರಿಯೇಷನ್ಸ್ ಅನ್ನೋ ಒಂದು ಬ್ಯಾನರ್ ಅಲ್ಲಿ ಈ ಸಿನಿಮಾ ಮೂಡ್ ಬರ್ತಾ ಇದೆ. ನಿಮ್ಮೆಲ್ಲರ ಪ್ರೋತ್ಸಾಹ ನಮ್ಗಿರ್ಲಿ, ಒಳ್ಳೇದಾಗ್ಲಿ ಅಂತ ನಾನು ಬಯಸ್ತೀನಿ.
ಸಿನಿಮಾ ಯಾವ ರಿಲೀಸ್ ಪ್ಲಾನ್ ಮಾಡ್ಕೊಂಡಿದ್ದೀರಾ?
ಸರ್, ನಾವು ಈಗ ಫಿಲ್ಮ್ ಫೆಸ್ಟಿವಲ್ಸ್ಗೆಲ್ಲ ಕಳಿಸ್ತಾ ಇದ್ದೀವಿ. ಸೊ ಆದಷ್ಟು ಬೇಗ ಸಿನಿಮಾನ ನಾವು ರಿಲೀಸು ಮಾಡ್ತೀವಿ. ಓ ಟಿ ಟಿ ಪ್ಲಾಟ್ಫಾರ್ಮ್ಗೂ ಟ್ರೈ ಮಾಡ್ತಾ ಇದ್ದೀವಿ. ಓವರ್ ಆಲ್ ಎಲ್ಲ ಜನಕ್ಕೆ ಅದು ತಲುಪುವಂತ ಕೆಲಸಗಳನ್ನ ನಾವು ಮಾಡ್ತೀವಿ.
ಸೊ ಕೊನೆಯದಾಗಿ ಕನ್ನಡ ಸಿನಿ ಪ್ರೇಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಆ, ಸಿನಿ ಪ್ರೇಕ್ಷಕರಿಗೆ ನಾನು ಹೇಳೋದು, ಸಿನಿಮಾಗಳನ್ನ ಆದಷ್ಟು ನಮ್ಮ ಕನ್ನಡಿಗರನ್ನ, ನಮ್ಮ ಕನ್ನಡದವರು ಪ್ರೋತ್ಸಾಹ ಮಾಡಿ, ಸಿನಿಮಾ ಬೆಳೆಸಿ. ಅಂದ್ರೆ ನ- ನಮ್ಮವ್ರನ್ನ ಕೈ ಬಿಡಬೇಡಿ, ಅಷ್ಟೇ ನಾನು ಕೇಳ್ಕೊಳ್ಳೋದು.
Thank you.
Thank you sir, thank you.
ಕತೆ ಕೇಳಿದ ತಕ್ಷಣ ಒಂದೇ ಸಲ ಒಪ್ಕೊಂಡ್ರೆ ಸ್ವಲ್ಪ ಏನಾದ್ರು ಯೋಚನೆ ಮಾಡಿದ್ರ ಮಾಡ್ಬೋದಾ?
ಇಲ್ಲ ಸರ್, ನನಗೆ ಅದು ಹೇಳಿದ್ದಲ್ಲ, ನನ್ಗೆ ಈ ಥರದೊಂದು ಪಾತ್ರ ಮಾಡಬೇಕು ಅನ್ನೋದೊಂದು ಇಷ್ಟ ಇತ್ತು, ಚಾಲೆಂಜಿಂಗ್ ಆಗಿರುವಂಥದ್ದು. ಅದ್ರ ಜೊತೆಗೆ ಆದ್ರೆ ಇಷ್ಟೊಂದು ಗಲೀಜಾಗಿರುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ, ತಿಪ್ಪೆಗುಂಡಿಗೆಲ್ಲ ಹೋಗೋವಂಥದ್ದು. ಬಟ್ ಆ ಡಿಮ್ಯಾಂಡ್ ಇತ್ತಲ್ಲ ಆ ಪಾತ್ರಕ್ಕೆ, ಅದನ್ನ ನಾನು ನಿಭಾಯಿಸಿದ್ದೀನಿ ಸರ್.
ಇದೆ.
ಆ, ಇದು ಎರಡು ಸಾಂಗ್ ಇದೆ. ಒಂದು ಒಂದು ಚಿಕ್ಕ ಬಿಟ್ಟು ಒಂದು ಒಂದು ದೊಡ್ಡ ಸಾಂಗ್ ಒಂದು. ಆ, ಎರಡು ಒಂದು ಸಿಚುವೇಶನ್ಗೆ ಹೇಗೆ ಮಾಡಬೇಕೋ ಆ ಥರ ಮಾಡಿದ್ದೀನಿ. ಇದರಲ್ಲಿ ಮೈನ್ ಮ್ಯಾಟರ್ ಅಂದರೆ ನಾನು ಇದು ಈ ಪಿಕ್ಚರಲ್ಲಿ re recording effects five point one ಎಲ್ಲ ಮಾಡಿದ್ದೀನಿ. ಇದು ಸ್ಟ್ರೈಟ್ ಡಬ್ಬಿಂಗ್ ಅಂದರೆ ಸ್ಟ್ರೈಟ್ ಡಬ್ಬಿಂಗ್ ಮಾಡಿದ್ದಾರೆ. ಅದಲ್ಲಿ ತುಂಬ ಕ್ಲಾಶ್ ಆಗ್ತದೆ ವಾಯ್ ವಾಯ್ಸ್ ಎಲ್ಲ. ಅದೆಲ್ಲ ಕರೆಕ್ಟಾಗಿ ಜಾಯಿನ್ ಮಾಡಿ ಇದು ಮಾಡಿ ಮಿಕ್ಸಿಂಗ್ ಮಾಡೋಕ್ಕೆ ತುಂಬ ಕಷ್ಟ ಆಯಿತು. ತುಂಬ ಸೂಪರಾಗಿ ಬಂದಿದೆ ಪಿಕ್ಚರ್.
ಈಗ ನಾರ್ಮಲ್ ಪಿಕ್ಚರ್ ಮಾಡಿ ಡಬ್ ಮಾಡೋದು ಬೇರೆ ಇರುತ್ತೆ, ಇದು ಡೈರೆಕ್ಟ್ ಡಬ್ಬಿಂಗ್ ಅಲ್ಲ, ಸೊ ಅದು ಎಷ್ಟು ಕಷ್ಟ ಆಯ್ತು ನಿಮಗೆ? ವಾಯ್ಸ್ ಕ್ಲಾರಿಟಿ ಬಂದಿರುತ್ತಾ ಅದು?
ಅದು ವಾಯ್ಸ್ ಕ್ಲಾರಿಟಿ ಏನ ಅದು ವಾಯ್ಸ್ ಕ್ಲಾರಿಟಿ ಅಷ್ಟು ಬರಲ್ಲ ಅಣ್ಣ. ಅದು ಬರೋಕ್ಕೆ ನಾನು ಏನೇನು ಮಾಡಬೇಕು ಅದೆಲ್ಲ ಮಾಡಿ ರೆಡಿ ಮಾಡಿ ಕೊಟ್ಟಿದ್ದೀನಿ.
ಸಿನಿಮಾ ನೀವು ನೋಡಿದ್ರೆ ಏನ್ ಅನ್ಸುತ್ತೆ ಸಿನಿಮಾ?
ಸಿನಿಮಾ ಚೆನ್ನಾಗಿದೆ. ಆ, ಇದು ಅವಾರ್ಡ್ ಹೋಗೋಕ್ಕೆ ಆಗುತ್ತೆ. ನಮ್ಮ ಸ್ಟ್ರೈಟ್ ನೋಡ ನೋಡಬೇಕಾದ್ರೆ ಸ್ಲೋ ಇದೆ. ಏನೋ ನಮ್ಮ ನಾರ್ಮಲ್ ಪಿಕ್ಚರ್ ನೋಡಿದಂಗೆ ಇಲ್ಲ ಅಣ್ಣ. ಇದು ಒಳ್ಳೆ ಮೆಸೇಜ್ ಇದೆ ಪಿಕ್ಚರಲ್ಲಿ.
ಈ ಸಿನಿಮಾ ಅತಿ ಶೀಘ್ರ ರಿಲೀಸ್ ಆಗ್ತಾ ಇದೆ. ಕನ್ನಡ ಪ್ರೇಕ್ಷಕರಿಗೆ ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ?
ಏನ್ ಸರ್?
ಸಿನಿಮಾ ರಿಲೀಸ್ ಆಗ್ತಾ ಇದೆ, ಕನ್ನಡ ಪ್ರೇಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹಾ, ಈ ಪಿಕ್ಚರ್ ಥಿಯೇಟರ್ ಒಂದು ನೋಡಬೇಕು. ಎಲ್ಲರೂ ಥಿಯೇಟರ್ ನೋಡಿ ಈ ಪಿಕ್ಚರ್ ಒಳ್ಳೆ ಅಂಗೀಕಾರ ಕೊಟ್ಟು ಕೊಟ್ರೆ ಚೆನ್ನಾಗಿದೆ.
ಬೀದಿ ಬದುಕು.
ಎಲ್ರಿಗೂ ನಮಸ್ ನಮಸ್ಕಾರ. ನಾನು ಬಿ ಎ ಓಂಕಾರ ಸ್ವಾಮಿ ಅಲಿಯಾಸ್ ಪುರುಷೋತ್ತಮ್ ಓಂಕಾರ ನನ್ನ ಹೆಸರು, ಚಿತ್ರ ನಿರ್ದೇಶಕ. ಬೀದಿ ಬದುಕು ಈ ಚಿತ್ರ ನನ್ನ ಮೂವತ್ತೈದನೇ ಚಿತ್ರ. ಈಗ ಆಲ್ರೆಡಿ ನಾನು ಮೂವತ್ತ್ನಾಲ್ಕು ಚಿತ್ರಗಳನ್ನು ಮಾಡಿದ್ದೀನಿ, ರಿಲೀಸು ಆಗಿದ್ದಾವೆ. ಅದರಲ್ಲಿ ಸಾಕಷ್ಟು ಪೌರಾಣಿಕ ಐತಿಹಾಸಿಕ ಚಿತ್ರಗಳು ಮಾಡಿದ್ದೀನಿ, ಕೆಲವು ಕಮರ್ಷಿಯಲ್ಲು ಮಾಡಿದ್ದೀನಿ. ಇದು ಬೀದಿ ಬದುಕು ನನ್ನ ಮೂವತ್ತೈದನೇ ಚಿತ್ರ. ಇದು ಒಂದು ನನ್ನ ಸಿನಿಮಾ ಜರ್ನಿಯಲ್ಲೇನೆ, ನನ್ನ ಸಿನಿಮಾ ಜರ್ನಿಯಲ್ಲೇನೆ ಇದು ವಿಭಿನ್ನವಾದ ಕಥೆ ಅಂತ ಹೇಳೋದು ಇಷ್ಟಪಡ್ತಾ ಇದ್ದೀನಿ. ಯಾಕಂದ್ರೆ ಒಂದು ನೈಜವಾದ ಘಟನೆ ಇಟ್ಕೊಂಡು ನಾನು ಸಿನಿಮಾ ಮಾಡಿದ್ದೀನಿ ಇದನ್ನ. ಏನು ಬೀದಿ ಬದುಕು ಅಂದ್ರೆ ಈ ಸ್ಟ್ರೀಟ್ ಲೈಫ್, ಬೀದಿಯಲ್ಲಿ ಜನ ಯಾವ ರೀತಿ ಬದುಕ್ತಾರೆ, ಸ್ಲಮ್ಮಲ್ಲಿ ಜನ ಯಾವ ರೀತಿ ಇರ್ತಾರೆ, ಅವ್ರ ನಿಜವಾದ ಅವ್ರ ಜೀವನ ಹೇಗಿರುತ್ತೆ, ಅವ್ರ ಕಷ್ಟ ಸುಖ ಹೇಗಿರುತ್ತೆ, ಅನ್ನೋದೊಂದು ಮೈ ಮುಖ್ಯ ಇಟ್ಕೊಂಡು ಅದ್ರೊಂದು ಕಥೆ ಅಂತ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ಒಂದು ತಾಯಿ ತನ್ನ ಮಗನಿಗೋಸ್ಕರ ಎಷ್ಟು ಕಷ್ಟಪಡ್ತಾಳೆ, ಮಗನಿಗೆ ಏನಾಗಿರುತ್ತೆ, ಯಾಕಷ್ಟು ಕಷ್ಟ ಅವಮಾನ ಅನುಭವಿಸ್ತಾಳೆ, ಎಲ್ಲ ಕಡೆ ಕೆಲ್ಸಗಳು ಮಾಡ್ತಾಳೆ, ಕಷ್ಟ ಹಗಲು ಹೊತ್ತು ದುಡಿತಾಳೆ, ಏನಕ್ಕೆ ದುಡಿತಾಳೆ, ಅಷ್ಟೆಲ್ಲ ಮಾಡ್ತಾಳೆ ಅನ್ನೋದಕ್ಕೆ ಕಾರಣ ಒಂದಿರುತ್ತೆ. ಆ ಕಾರಣನೇ ಬೀದಿ ಬದುಕು. ಆ ಸಿನಿಮಾ ನೋಡಿದಾಗ ಯಾಕಷ್ಟು ಕಷ್ಟ ಪಡ್ತಾಳೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಇದು ವಿಭಿನ್ನ, ಯಾಕಂದ್ರೆ ಇದು ಲೊಕೇಶನ್ ಆಗಿರ್ಬೋದು, ಪ್ರತಿ ಆರ್ಟಿಸ್ಟ್ ಪ್ರತಿಯೊಬ್ಬರು ನ್ಯಾಚುರಲ್ ತೊಗೊಂಡಿದ್ದೀನಿ ನಾನು. ಒರಿಜಿನಲ್ ಸ್ಲಮ್ಮು, ಆ ಸ್ಲಮ್ ಒಳಗೆ ಹೋಗೋಕೆ ಆಗೋದಿಲ್ಲ ಅಂತ ಸ್ಲಮ್ ಶೂಟ್ ಮಾಡಿದ್ದೀನಿ. ಆಮೇಲೆ ತಿಪ್ಪೆ ಗುಂಡಿಗಳು, ಚರಂಡಿ, ಅಲ್ಲೆಲ್ಲ ಒರಿಜಿನಲ್ ಆರ್ಟಿಸ್ಟ್ಗಳು ಅಲ್ಲಿ ಕೆಲಸ ಮಾಡಿದಾರೆ ನಮ್ಮವರು. ಆಮೇಲೆ ಹಾಸ್ಪಿಟಲ್, ಒರಿಜಿನಲ್ ಹಾಸ್ಪಿಟಲ್ಲು, ಆಮೇಲೆ ಗುಜರಿ, ಅದು ಅಷ್ಟೇ ಒರಿಜಿನಲ್ ಗುಜರಿ ಮಾಡಿದ್ದೀನಿ. ಸ್ಮಶಾನ, ಆ ಸ್ಮಶಾನದಲ್ಲೂ ಕೂಡ ತುಂಬಾ ಕಷ್ಟ ಆಗುತ್ತೆ ಅಂಥದ್ರಲ್ಲಿ ಅಲ್ಲೇ ಊಟಗಳು ಮಾಡಿಸಿದ್ದೀನಿ, ಅಲ್ಲೇ ಕೆಲಸನೂ ಮಾಡಿದ್ದೀನಿ ಅಲ್ಲಿ. ಹಾಗಾಗಿ ಎಲ್ಲ ನೈಜವಾಗಿರ್ಲಿ, ಯಾವುದೋ ಒಂದು ಆರ್ಟಿಫಿಷಿಯಲ್ ಬೇಡ ಅಂತೇಳಿ, ನೈಜವಾಗಿರ್ಲಿ ಅಂತೇಳಿ ಪ್ರತಿಯೊಂದು ಸನ್ನಿವೇಶಗಳು ನೋಡುಗರಿಗೆ ಇದು ನಾನೇ ನನ್ನ ಜೀವನನೇ ಇರ್ಬೇಕಲ್ಲ, ಇದು ನಂದೇ ಇದು ಇರ್ಬೇಕು ಅನ್ನೋ ಅನಿಸುತ್ತೆ. ಆ ರೀತಿ ಕತೆ ಹೋಗಿದೆ ಇದು. ನೋಡುಗರು ಎಲ್ಲೂ ಬೋರ್ ಅನ್ಸಲ್ಲ. ಇದು ಖಂಡಿತವಾಗಿ ಇದು ನಾವು ಅವಾರ್ಡ್ ಮಾಡಿರೋದ್ರಿಂದ ಇದಕ್ಕೆ ಪ್ರಶಸ್ತಿ ಬಂದೇ ಬರುತ್ತೆ ಅನ್ನೋ ನಂಬಿಕೆ ನಮಗಿದೆ. ಯಾಕಂದ್ರೆ ಇದ್ರಲ್ಲಿ ಎಲ್ಲೂ ನಾವು ಆರ್ಟಿಫಿಷಿಯಲ್ ಎಲ್ಲ ಮಾಡಿಲ್ಲ, ಎಲ್ಲ ನೈಜವಾಗೇ ಇದೆ. ಪ್ರತಿ ಪಾತ್ರ ಆಗಿರ್ಬೋದು, ಸನ್ನಿವೇಶಗಳಾಗಿರ್ಬೋದು, ಕಾಸ್ಟ್ಯೂಮ್ಸ್ ಆಗಿರ್ಬೋದು, ನಮ್ಮ ಹಿಂದಿನ ಬ್ಯಾಕ್ಗ್ರೌಂಡ್ ಇದಾಗಿರ್ಬೋದು, ಲೊಕೇಶನ್ಸ್ ಆಗಿರ್ಬೋದು, ಪ್ರತಿಯೊಂದನ್ನು ನ್ಯಾಚುರಲ್ ಆಗಿದೆ. ಎಲ್ಲೂ ನಾವು ಸೆಟ್ ಆಗಿರ್ಬೋದು. ಆಮೇಲೆ ಎಲ್ಲ ಹೆಚ್ಚಾಗಿ ಸಿಂಕ್ ಸೌಂಡ್ ಮಾಡಿದ್ದೀನಿ, ಡಬ್ಬೆಲ್ಲೂ ಮಾಡಿಸಿಲ್ಲ. ಆ ಸ್ಪಾಟಲ್ಲೇ ಸಿಂಕ್ ಸೌಂಡ್ ಮಾಡಿಸಿರೋದ್ರಿಂದ ಎಲ್ಲೂ ನಾನು ಡಬ್ ಮಾಡಿಸಿಲ್ಲ. ನ್ಯಾಚುರಲಿ ವಾಯ್ಸ್, ಅವ್ರವ್ರದ್ದೇ ವಾಯ್ಸ್ಗಳು ಬಂದಿದೆ. ಅದ್ಭುತ ಬಂದಿದೆ ಸಿನಿಮಾ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ.
ಹೊಸ ಸಿನಿಮಾ ಯಾವಾಗ ರಿಲೀಸ್ ಪ್ಲಾನ್ ಮಾಡ್ಕೊಂಡಿದ್ದೀರಾ?
ಮ್ಯೂಸಿಕ್ ಇದು ಆದಷ್ಟು ಬೇಗನೆ ಮಾಡೋಣ ಅಂತ ಇದೆ ಸಿನಿಮಾನ. ಯಾಕಂದ್ರೆ ಕಾಂತಾರ ಸ್ವಲ್ಪ ಓಡ್ತಾ ಇರೋದ್ರಿಂದ ಸ್ವಲ್ಪ ಅದು ಮುಗಿದ ಎಲ್ಲ ಕಡೆ ಕಾಂತಾರ ಓಡ್ತಾ ಇದೆ, ಅದು ಮುಗಿದ ಮೇಲೆ ನೋಡ್ಕೊಂಡು ನಾವು ಮಾಡೋಣ ಅಂತ ಇದ್ದೀನಿ. ಇದಕ್ಕೆ ಮ್ಯೂಸಿಕ್ ರಾಜ್ ಭಾಸ್ಕರ್ ಮಾಡಿದ್ದಾರೆ. ಮುಖ್ಯ ಪಾತ್ರದಲ್ಲಿ ನಮ್ಮ ರೇಖಾ ರಾಣಿ ಅವರಿದ್ದಾರೆ. ಅವರು ನಿರ್ಮಾಪಕಿ ನಿರ್ಮಾಪಕಿ ಕೂಡ ಆಗಿದ್ದಾರೆ ಅವರು. ಆಮೇಲೆ ನಮ್ಮ ಮುತ್ತುರಾಜ್ ಕ್ಯಾಮ್ರಾಮನ್ ಇದ್ದಾರೆ. ಆಮೇಲೆ ಜಮ್ ಶಿವು, ಶ್ರೀ ವಿಷ್ಣು, ಆಡಿಟರ್ ಶ್ರೀನಿವಾಸು, ಸುಧಾ, ಸುಶೀಲ್ ಮೋಕಾಶಿ, ಶಿವಕುಮಾರ್ ಆರಾಧ್ಯ, ಈ ರೀತಿ ಸಾಕಷ್ಟು ಮೀನಾಕ್ಷಿ, ಕವನ, ಈ ರೀತಿ ಸಾಕಷ್ಟು ಆರ್ಟಿಸ್ಟ್ಗಳು ಇದರಲ್ಲಿ ಕೆಲಸ ಮಾಡಿದ್ದಾರೆ. ತುಂಬ ಅದ್ಭುತ ಮಾಡಿದ್ದಾರೆ. ಯಾರು ಇದರಲ್ಲಿ ಸರ್ ನಾನು ಆರ್ಟಿಸ್ಟು, ನಾನು ಹಂಗಿದ್ದೀನಿ ಅಂತ ಯಾರೂ ಹೇಳಿಲ್ಲ. ನಾನು ಏನು ಹೇಳ್ತೀನಿ ಅದೇ ಥರ ಮಾಡಿದ್ದಾರೆ ಎಲ್ಲರೂ. ಎಲ್ಲರೂ ಎಲ್ಲ ಪಾತ್ರಗಳು ಅಷ್ಟೇ. ಆ ತಿಪ್ಪೆಗುಂಡಿ ಬಿಡು, ತಿಪ್ಪೆಗುಂಡಿ ಇದ್ದಾರೆ ಪ್ರತಿಯೊಬ್ಬರು. ಏನೆಲ್ಲ ನಾನು ಸ್ಟೈಲ್ ಆಗಿದ್ದೀನಿ, ನಾನು ಮರೆತು ನಾನು ತಿಪ್ಪೆ ತೊಳೆ ಭಿಕ್ಷುಕೇನೆ, ಆ ರೀತಿ ಎಲ್ಲ ಪಾತ್ರಗಳು ಮಾಡಿದ್ದಾರೆ. ಹಾಗಾಗಿ ಪ್ರತಿಯೊಬ್ಬರು ಪಾತ್ರಗಳು ತುಂಬ ಅದ್ಭುತ ಬಂದಿದೆ ನನಗೆ ಇಷ್ಟಪಡ್ತಾ ಇದ್ದೀನಿ.
ಸರ್, ರೇಖಾ ರೇಖಾರಾಣಿ ಅವರು ಒಂದೇ ಸರಿ ಒಪ್ಕೊಂಡ್ರಾ ಇಲ್ಲ ಏನಾದ್ರು ಮುಜುಗರ
ಸರ್ ಯಾರು
ಪಾತ್ರಕ್ಕೆ ಪಾತ್ರಕ್ಕೆ?
ಸರ್ ಅಲ್ಲಿ ಏನಾಗಿದೆ ಅಂದ್ರೆ ಆ ಕತೆ ಅವ್ರು ಕೇಳಿದಾಗಲೇ ಸರ್ ನಾನು ಮಾಡ್ತೀನಿ ಒಪ್ಕೊಂಡ್ಬಿಟ್ರು. ನಾನು ಹೇಳಿದೆ ನೋಡಿ, ಇದರಲ್ಲಿ ನೀವು ನಾನು ಕಲಾವಿದೆ, ನಾನು ತಿಪ್ಪೆಗುಂಡಿ ಕೈ ಹಾಕಲ್ಲ, ನಾನು ಇದು ಮಾಡಲ್ಲ ಅಂತ ಹಾಕಿದ್ರೆ ಮಾಡಲೇಬೇಡಿ ಅಂತ ಮೊದಲೇ ಹೇಳಿದ್ದೆ ನಾನು. ಇಲ್ಲ ಇಲ್ಲ ಸರ್, ಇಂಥ ಕತೆ ಸಿಗದೇ ಅಪರೂಪ ನಮಗೆ, ತುಂಬ ಅದ್ಭುತವಾಗಿದೆ ಕತೆ ಇದು, ನಾವು ಮಾಡೇ ಮಾಡ್ತೀನಿ. ತಿಪ್ಪೆಗುಂಡಿ ಅಲ್ಲ, ನೀವು ಎಲ್ಲಿ ಚರಂಡಿ ಇಳಿ ಅಂದ್ರೆ ಇಳಿತೇವೆ, ನಾವು ಯಾವುದಕ್ಕೂ ಇಲ್ಲ ಅನ್ನಲ್ಲ ಅಂತ ಹೇಳಿದ್ಮೇಲೆ ನಾವು ಕಾಸ್ಟ್ ಯಾವುದು ಮೇಕಪ್ ಇಲ್ಲ, ಯಾರಿಗೂ ಮೇಕಪ್ ಮಾಡಿಸಿಲ್ಲ, ನೋ ಮೇಕಪ್. ಆಮೇಲೆ ಏನು ಭಿಕ್ಷುಕರು ಯಾವ ರೀತಿ ಇದ್ರು ಅದೇ ಕಾಸ್ಟ್ಯೂಮ್ ಹಾಕ್ಬೇಕು, ಅದೇ ತರ ಇರಬೇಕು ಅಂತ ಮೊದಲೇ ಕಂಡೀಷನ್ ಹಾಕಿದೆ. ಆಗ ಪ್ರತಿಯೊಬ್ಬರು ಅದೇ ರೀತಿ ಅವರು ಬರ್ಬೇಕು, ಮನೆಯಿಂದ ಬರ್ಬೇಕು, ಕ್ಲೀನ್ ಬರೋರು ಅಷ್ಟೇ. ಬಂದ ಕೂಡಲೇ ಎಲ್ಲ ಫುಲ್ ಚೇಂಜ್, ಗುರ್ತೇ ಇಲ್ಲ ಯಾರು ಆ ರೀತಿ ಆಗಿರೋರು. ನೋಡಿರ್ಬೇಕು ಸಿನಿಮಾ, ಇದು ಟ್ರೈಲ್ ನೋಡಿರ್ಬೇಕು ನೀವು, ಅದರ ಮುಖಗಳು ಹೆಂಗಿದಾವೆ ಅಂತ. ನಮ್ಮ ಹೀರೋಯಿನ್ ಮುಖ ನೋಡಿರ್ಬೇಕು ನೀವು, ಮೊದಲು ಈಗ ಹೆಂಗಿದೆ ಮುಖ, ಆ ಅದ್ರ ಸಿನಿಮಾದಲ್ಲಿ ಹೆಂಗ್ ಕಾಣ್ತಾ ಇದೆ. ಹಾಗಾಗಿ ಪ್ರತಿಯೊಬ್ಬರು ಆ ಪಾತ್ರಕ್ಕೆ ತಕ್ಕಂತೆ ಅಭಿನಯ ಮಾಡಿದ್ದಾರೆ. ಕಾಸ್ಟ್ಯೂಮ್ಸ್ ಆಗಿರ್ಬೋದು, ಮೇಕಪ್ ಮೇಕಪ್ ಇಲ್ಲ ಬಿಡಿ, ಮೇಕಪ್ಪೇ ಇಲ್ಲ ಅದ್ರೊಳಗೆಲ್ಲೂ. ನಮ್ಮ ಹೀರೋಯಿನ್ ನಮ್ಮ ಜೊತೆ ನಿರ್ಮಾಪಕಿ ರೇಖಾ ಸಾಗರ್ ಒಂದೇ ಮಾತು ಹೇಳಿದೆ, ಮೇಡಮ್ ನೀವು ತುಂಬಾ ಬೆಳ್ಳಗಿದ್ದೀರಾ, ಸ್ವಲ್ಪ ದಪ್ಪ ಇದ್ದೀರಾ, ಆ ಪಾತ್ರಕ್ಕೆ ಕಷ್ಟ ಆಗುತ್ತೆ, ನೀವು ನಿರ್ಮಾಪಕಿ ಆಗಿರ್ಬೋದು, ಆದ್ರೆ ಆ ಪಾತ್ರ ತೂಗಬೇಕು ಅಂದ್ರೆ ನೀವು ಕಷ್ಟಪಡಬೇಕು, ಟ್ಯಾನ್ ಆಗ್ಬೇಕು, ಮುಖ ಕಪ್ಪಗಾಗಬೇಕು, ಆಮೇಲೆ ಬಾಡಿ ಸಣ್ಣ ಆಗ್ಬೇಕು. ಚಿಂದಿ ಅವರು ಟುಂಟುಂಡಾಗಿರಲ್ಲ, ಅವ್ರನ್ನ ಬಿಸಿಲು ಓಡಾಡ್ತಾ ಇರ್ತಾರೆ, ಅವ್ರು ಯಾರು ಬೆಳ್ಳಗಿರಲ್ಲ. ಅಂದ್ಕೊಳ್ಳೆ ಪಾಪ ತಿಂಗಳಾಗಟ್ಲೆ ಅವ್ರು ಬಿಸಿಲಲ್ಲಿ ಓಡಾಡಿ, ಆಮೇಲೆ ಚಿಂದಿ ಅವ್ರನ್ನ ನೋಡಿ ಅಬ್ಸರ್ವ್ ಮಾಡಿ, ಚಿಂದಿ ಹೆಂಗಾಯ್ತಾರೆ ಅವರು, ಹೆಂಗ್ ನಡೀತಾರೆ ಅವರು, ಯಾವ ರೀತಿ ಮಾತಾಡ್ತಾರೆ, ಆ ಸ್ಲಮ್ಮಲ್ಲಿ ಹೆಂಗ್ ಕಿತ್ತಾಡ್ತಾರೆ ಗಂಡ ಹೆಂಡತಿ ಎಲ್ಲ ನೋಡಿದಾರೆ ತಿಂಗಳಗಟ್ಲೆ. ನೋಡಿ ಬಂದು ನಿಂತ್ಕೊಂಡು ಮುಂದೆ, ಸರ್ ಹೆಂಗಿದ್ದೀರಿ ಅಂತ, ನೀವೇನೇ ರೇಖಾ ಅಂದೆ, ಫುಲ್ ಒಳ್ಳೆ ಕಪ್ಪು ನೋಡಿರ್ಬೇಕು, ಕಪ್ಪುಗಳ ಮುಖ ಎಲ್ಲ ಇದಾಗಿತ್ತು. ಆ ರೀತಿ ಅವರು ಅದು ಡೆಡಿಕೇಶನ್ ಮಾಡಿ ಪಾತ್ರ ಮಾಡಿದ್ದಾರೆ. ತುಂಬ ಖುಷಿ ಆಯ್ತು ಅವರು ಒಂದು ಡೆಡಿಕೇಶನ್.